ಸೊ ಈ ಫಿಸಿಕಲ್ ಇನ್ಆ್ಯಕ್ಟಿವಿಟಿ, ಇನ್ಫ್ಯಾಕ್ಟ್ ಒಂದು ರಿಪೋರ್ಟ್ ಪ್ರಕಾರ ಇವತ್ತು ಭಾರತ ದೇಶದಲ್ಲಿ 51% are physically inactive. ಇದೊಂದು. ನಂತರ ಒತ್ತಡ, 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 ಒತ್ತಡ. ಇವತ್ತು ಒತ್ತಡ ಏನಾಗಿದೆ ಅಂದರೆ ಅದು ಒಂದು ಆಧುನಿಕ ಟೊಬ್ಯಾಕೊ ಅಂತ ಹೇಳ್ಬೋದು ಅಥವಾ ಆಧುನಿಕ ಧೂಮಪಾನ ಅಂತ ಹೇಳ್ಬೋದು. ಯಾಕೆಂದರೆ ಎಷ್ಟೋ ಜನ ಕಾಂಪಿಟೇಟಿವ್ ಎಕ್ಸಾಮ್ ತಗೊತಾ ಇರ್ತಾರೆ, ಹಾರ್ಟ್ ಅಟ್ಯಾಕ್ ಆಗಿ ಬಂದಿರೋದು ನೋಡಿದ್ದೀನಿ ನಾನು. ಇನ್ನು ಕೆಲವರು ಕೆಲವು ಜಾಬು ಇಂಟರ್ವ್ಯೂ ಕೊಟ್ಟಿರ್ತಾರೆ, ವೇಟ್ ಮಾಡ್ತಾ ಇರ್ತಾರೆ, ಈ ಥರ ಆಗಿದೆ.
ಏನಾಗುತ್ತೋ ಏನಾಗುತ್ತೋ ಅನ್ನೋ ಸ್ಟ್ರೆಸ್.
ನಂತರ ನಾವು ICUನಲ್ಲಿ ನೋಡಿದ್ದೀವಿ, ಗಂಡ ಅಡ್ಮಿಟ್ ಆಗಿರ್ತಾರೆ ICUನಲ್ಲಿ, ನಾವು ಬಂದು ಅನೌನ್ಸ್ ಮಾಡ್ತೀವಿ is no more ಅಂತ. ಆವಾಗ ಅವರ ಹೆಂಡತಿ ಸ್ಕ್ರೀಮ್ ಮಾಡಿಕೊಂಡು ಚೀರಾಡಿಕೊಂಡು, ನಾವು ಕೆಲವರೆಲ್ಲ ಇಲ್ಲ ಇಲ್ಲ ಸುಮ್ಮನೆ ಪ್ರಜ್ಞೆ ತಪ್ಪಿದೆ ಅಂತ ಅಂದ್ಕೊಂಡಿದ್ದಾರೆ. ಅದು ಕೆಲವು ಡೆತ್ಸ್ ನೋಡಿದ್ದೀವಿ ನಾವು, ಅಂದರೆ ಶಾಕ್ಗೆ, ಬ್ರೋಕನ್ ಹಾರ್ಟ್ ಅಂತ ಏನು ಹೇಳ್ತೀವಿ. ಸೊ ಇವತ್ತು ಒತ್ತಡ ಅನ್ನೋದು ಕೂಡ ಬಹಳ ಮುಖ್ಯವಾದದ್ದು. ಆ ನಂತರ ನಮ್ಮ ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥಗಳು ಬದಲಾವಣೆ ಆಗಿದೆ, ಅದೇ ಅಂದರೆ ಜೀವನ ಶೈಲಿ ಬದಲಾವಣೆ.
ಅಲ್ಲ, ಇದೆಲ್ಲ ಸುಮಾರು ವರ್ಷಗಳಿಂದ ಆಗ್ತಿರೋದು ಡಾಕ್ಟ್ರೆ, ಈಗ ಯಾಕೆ ಏಕಾಏಕಿ ಈ ಸಂಖ್ಯೆ ಜಾಸ್ತಿ?
ಇಲ್ಲ ಇಲ್ಲ ಇಲ್ಲ, ಈಗ ಇವತ್ತು ಈ ಹಾಸನದಲ್ಲಾಗ್ಬೋದು ಇದಾಗಿರೋದು, ಈಗ ಸುಮ್ಮನೆ ಇದು ಇವತ್ತು ನಮ್ಮ ಮೀಡಿಯಾ ಗಮನಕ್ಕೆ ಬಂದಿದೆ, ಅದನ್ನ ರಿಪೋರ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಇದೇನು ಹೊಸದಲ್ಲ.
ಈ ಥರದ ಸಾವುಗಳು ಮೊದಲಿಂದನೂ ಆಗ್ತಾನೆ ಇದ್ದಾವೆ ಅಂತೀರಿ?
ಹೌದು ಹೌದು ಹೌದು, ನಾನು ಹೇಳಿದ್ನಲ್ಲ, ಕಳೆದ 20 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಯುವಕರಲ್ಲಿ ಮಧ್ಯವಯಸ್ಕರಲ್ಲಿ ಹೃದಯಾಘಾತದ ಪ್ರಮಾಣ ಜಾಸ್ತಿನೇ ಇದೆ ಭಾರತ ದೇಶದಲ್ಲಿ.
ಓಕೆ.
ಸೊ ಈಗ ಆಗಿರೋದೇನು ಹೊಸದೇನಲ್ಲ.